1 ರೂಪಾಯಿಯ ಈ ವಸ್ತುವನ್ನು ಮನೆಯಲ್ಲಿ ಸುಟ್ಟು ಹಾಕಿ ವಾಸ್ತುದೋಷ, ಹಣಕಾಸಿನ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ಳಿ. ಮನೆಯು ವಾಸ್ತು ಪ್ರಕಾರವಾಗಿದ್ದರೆ ಆ ಮನೆಯ ನಿವಾಸಿಗಳು ತಮ್ಮ ಜೀವನದಲ್ಲಿ ಪ್ರಗತಿ ಮತ್ತು ಅಭಿವೃದ್ಧಿಯನ್ನು ಕಾಣ್ತಾರೆ. ಅವರ ಜೀವನವು ಸಂತೋಷ ಮತ್ತು ಸಮೃದ್ಧವಾಗಿರ್ತದೆ. ಆ ಮಟ್ಟದಲ್ಲಿ ವಾಸ್ತುಶಾಸ್ತ್ರವು ನಮ್ಮ ಜೀವನದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತದೆ. ಆದರೆ ನಮ್ಮ ಮನೆಯಲ್ಲಿನ ಕೆಲವು ವಸ್ತುಗಳು ಮತ್ತು ನಮ್ಮ ಕೆಲವು ಕ್ರಿಯೆಗಳಿಂದ ಮನೆಯಲ್ಲಿ ನಕಾರಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗ್ತದೆ. ಮನೆಯಲ್ಲಿ ನೆಗೆಟಿವ್ ಎನರ್ಜಿ ಜಾಸ್ತಿ ಇದ್ದರೆ ಆ ಮನೆಯಲ್ಲಿ ಹಲವಾರು ಸಮಸ್ಯೆಗಳು ಕಾಣಿಸಿಕೊಳ್ತವೆ. ಆದರೆ ನಮ್ಮ ಮನೆಯಲ್ಲಿರುವ ಒಂದು ವಸ್ತುವು ನಕಾರಾತ್ಮಕ ಶಕ್ತಿಗಳನ್ನು ಹೋಗಲಾಡಿಸಲು ಮತ್ತು ವಾಸ್ತುದೋಷದ ಪರಿಣಾಮವನ್ನು ಕಡಿಮೆ ಮಾಡಲು ಬಹಳಷ್ಟು ಸಹಾಯ ಮಾಡ್ತದೆ. ಅದೆಂದರೆ ದೇವರ ಪೂಜೆ ಮಾಡುವಾಗ ನಾವು ಬಳಸುವ ಕರ್ಪೂರ. ಅದರಲ್ಲೂ ಪಚ್ಚ ಕರ್ಪೂರವನ್ನು ದೇವರ ಪೂಜೆಗೆ ಬಳಸಿದರೆ ಇನ್ನೂ ಒಳ್ಳೆಯದು. ಈ ಕರ್ಪೂರವು ಆಹ್ಲಾದಕರ ಪರಿಮಳವನ್ನು ಹೊಂದಿರೋದ್ರಿಂದ ಇದು ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವನ್ನು ಹೆಚ್ಚಿಸ್ತದೆ. ಜೀವನದಲ್ಲಿ ಸಮಸ್ಯೆಗಳನ್ನು ಕಡಿಮೆ ಮಾಡಲು ಸಹಾಯ ಮಾಡ್ತದೆ. ಹಾಗಿದ್ರೆ ಈಗ ಮನೆಯಲ್ಲಿನ ವಾಸ್ತುದೋಷ ನಿವಾರಣೆಗೆ ಕರ್ಪೂರದ ಪರಿಹಾರವನ್ನು ಯಾವ ರೀತಿ ಮಾಡಿಕೊಳ್ಬೇಕು ಎಂಬುದನ್ನು ತಿಳಿಯೋಣ. ಈಗ ಮನೆಯಲ್ಲಿ ವಾಸ್ತುದೋಷವಿದ್ದರೆ ಅದನ್ನು ಹೇಗೆ ಗುರುತಿಸಬಹುದು ಎಂದು ನೀವು ಕೇಳ್ಬೋದು. ಮೊದಲನೇದಾಗಿ, ನೀವು ಮನೆಯಲ್ಲಿ ಬಹಳಷ್ಟು ಹಣದ ಸಮಸ್ಯೆಗಳನ್ನು ಎದುರಿಸಬೇಕಾಗ್ತದೆ. ಕುಟುಂಬದ ಸದಸ್ಯರಲ್ಲಿ ಸಮಸ್ಯೆಗಳು ಹೆಚ್ಚಾಗ್ತವೆ. ಮನೆಯ ಸದಸ್ಯರು ಹೆಚ್ಚಾಗಿ ಅನಾರೋಗ್ಯಕ್ಕೆ ಒಳಗಾಗ್ತಾರೆ. ನಿಮ್ಮ ಮನೆಯಲ್ಲಿ ಈ ಲಕ್ಷಣಗಳು ಕಂಡುಬಂದರೆ ಮನೆಯಲ್ಲಿ ವಾಸ್ತುದೋಷವಿದೆ ಎಂದು ನೀವು ಅರ್ಥ ಮಾಡಿಕೊಳ್ಬೇಕು. ಇಂತಹ ಸಂದರ್ಭದಲ್ಲಿ ಜೀವನವನ್ನು ಸುಗಮವಾಗಿ, ಸಂತೋಷದಿಂದ ಸಮೃದ್ಧವಾಗಿಸಲು ನೀವು ತಕ್ಷಣವೇ ವಾಸ್ತುದೋಷಗಳನ್ನು ತೆಗೆದುಹಾಕಲು ಕರ್ಪೂರದ ಪರಿಹಾರಗಳನ್ನು ಮಾಡಿಕೊಳ್ಬೋದು. ಅದರಲ್ಲಿ ಮೊದಲನೇದಾಗಿ, ನೀವು ಮೊದಲು ಮಣ್ಣಿನ ದೀಪವನ್ನು ತೆಗೆದುಕೊಳ್ಳಿ. ನಂತರ 5-6 ಕರ್ಪೂರವನ್ನು ತೆಗೆದುಕೊಂಡು ಅದನ್ನು ತುಪ್ಪದಲ್ಲಿ ಅದ್ದಿ ದೀಪದಲ್ಲಿ ಹಾಕಿ ಅದನ್ನು ಬೆಳಗಿಸಿ ಆ ಕರ್ಪೂರವನ್ನು ಮನೆಯಲ್ಲೆಲ್ಲ ತೋರಿಸಿ. ಇದಲ್ಲದೆ ಕರ್ಪೂರದ ತುಂಡುಗಳನ್ನು ಮನೆಯ ಮೂಲೆ ಮೂಲೆಯಲ್ಲಿ ಇಡಬೇಕು. ಕರ್ಪೂರದ ತುಂಡುಗಳನ್ನು ಹೀಗೆ ಇಟ್ಟಾಗ ಅದು ಗಾಳಿಯಲ್ಲಿ ತಾನಾಗಿಯೇ ಕರಗಿ ಹೋಗ್ತದೆ. ಈ ಕ್ರಮದಿಂದ ಕರ್ಪೂರ ಕರಗಿದಂತೆ ಮನೆಯಲ್ಲಿನ ಸಮಸ್ಯೆಗಳು ಸಹ ಕರಗಿ ಹೋಗ್ತದೆ ಎಂದು ನಂಬಲಾಗಿದೆ. ಇನ್ನು ವಾಸ್ತುಶಾಸ್ತ್ರದ ಪ್ರಕಾರ ಪ್ರತಿದಿನ ಮನೆಯಲ್ಲಿ ಕರ್ಪೂರವನ್ನು ಲವಂಗದೊಂದಿಗೆ ಉರಿಸೋದ್ರಿಂದ ವಾಸ್ತುದೋಷ ನಿವಾರಣೆಯಾಗ್ತದೆ ಎಂದು ಹೇಳಲಾಗಿದೆ. ಇದಲ್ಲದೆ ಹೀಗೆ ಮಾಡಿದರೆ ಕಣ್ಣಿನ ಆಯಾಸವೂ ಸಹ ಕಡಿಮೆಯಾಗ್ತದೆ. ಇನ್ನು ನಿಮ್ಮ ಮನೆಯಲ್ಲಿ ಹಣದ ಸಮಸ್ಯೆ ಇದೆ, ಎಷ್ಟೇ ದುಡಿದ್ರೂ ಕೂಡ ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಕಾಣ್ತಾ ಇಲ್ಲ ಎಂದಾದರೆ ಬೆಳ್ಳಿಯ ಬಟ್ಟಲಿನಲ್ಲಿ ಕೆಲವು ಕರ್ಪೂರದ ತುಂಡುಗಳನ್ನು ಹಾಕಿ ಅದನ್ನು ಬೆಳಿಗ್ಗೆ ಮುಂಬಾಗಿಲಿನಲ್ಲಿ ಬೆಳಗಿಸಿ. ನೀವು ಇದನ್ನು 21 ದಿನಗಳ ಕಾಲ ನಿರಂತರವಾಗಿ ಅನುಸರಿಸಿದರೆ ನಿಮ್ಮ ಆರ್ಥಿಕ ಸ್ಥಿತಿಯಲ್ಲಿ ಉತ್ತಮ ಬದಲಾವಣೆಯನ್ನು ಕಾಣ್ಬೋದು. ಇನ್ನು ಅದೃಷ್ಟದ ಗಾಳಿ ನಿಮ್ಮ ದಾರಿಯಲ್ಲಿ ಬೀಸಬೇಕೆ? ಹಾಗಿದ್ರೆ ಕರ್ಪೂರವು ನಿಮಗೆ ಅದೃಷ್ಟವನ್ನು ಆಕರ್ಷಿಸಲು ಸಹಾಯ ಮಾಡ್ತದೆ. ಅದಕ್ಕಾಗಿ ಪ್ರತಿನಿತ್ಯ ಕರ್ಪೂರದೊಂದಿಗೆ 2 ಲವಂಗಗಳನ್ನು ಹಾಕಿ ಸ್ವಲ್ಪ ತುಪ್ಪ ಸುರಿದು ಬೆಳಗಿಸಿ. ಮನೆಯಲ್ಲೆಲ್ಲ ಅದನ್ನು ತೋರಿಸಬೇಕು. ಹೀಗೆ ಮಾಡೋದ್ರಿಂದ ಮನೆಯಲ್ಲಿರುವವರಿಗೆ ಅದೃಷ್ಟ ಒಲಿದು ಬರ್ತದೆ. ಹೀಗೆ ಕರ್ಪೂರದ ಕೆಲವು ಪರಿಹಾರಗಳನ್ನು ಮಾಡಿಕೊಳ್ಳೋದ್ರಿಂದ ಮನೆಯ ವಾಸ್ತುದೋಷದ ಜೊತೆಗೆ ಇನ್ನೂ ಅನೇಕ ಸಮಸ್ಯೆಗಳು ನಿವಾರಣೆ ಆಗ್ತದೆ.